KM News Digital ಗೆ ಸ್ವಾಗತ. ಧರ್ಮ ಕೀರ್ತಿರಾಜ್ ಅಭಿನಯದ ಬುಲೆಟ್ ಚಿತ್ರ ಜೂನ್ 20ರಂದು ತೆರೆಗೆ ಬರಲಿದೆ. ಸತ್ಯಜಿತ್ ಶಬೀರ್ ಅವರು ನಿರ್ಮಿಸಿ ನಿರ್ದೇಶಿಸಿರುವ ಈ ಚಿತ್ರ ಟೀಸರ್ ಹಾಗೂ ಹಾಡುಗಳ ಮೂಲಕ ಈಗಾಗಲೇ ಪ್ರೇಕ್ಷಕರ ಗಮನ ಸೆಳೆದಿದೆ. ಇತ್ತೀಚೆಗಷ್ಟೇ ನಡೆದ ಟೀಸರ್ ಮತ್ತು ಹಾಡುಗಳ ಬಿಡುಗಡೆ ಸಮಾರಂಭದ ಬಹುಜನ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಆರ್ಎಂಎನ್ ರಮೇಶ್ ಮತ್ತು ನಟಿ ನಿಖಿತಾ ಸ್ವಾಮಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಅವರು ಟೀಸರ್ ಹಾಗೂ ಹಾಡುಗಳನ್ನು ಅನಾವರಣ ಮಾಡಿ ಚಿತ್ರತಂಡಕ್ಕೆ ಶುಭ ಕೋರಿದರು. ನಟನಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಸತ್ಯಜಿತ್ ಶಬೀರ್ ಈವರೆಗೆ ದಕ್ಷಿಣ ಭಾರತದ ವಿವಿಧ ಭಾಷೆಗಳಲ್ಲಿ 75ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಮೂಲತಃ ಕರ್ನಾಟಕದವರಾದ ಅವರು ಈ ಬಾರಿಯ ಚಿತ್ರವನ್ನು ಕನ್ನಡದಲ್ಲಿ ನಿರ್ದೇಶಿಸುವ ಇಚ್ಛೆಯನ್ನ ಈಡೇರಿಸಿಕೊಂಡಿದ್ದಾರೆ. ಬುಲೆಟ್ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಧರ್ಮ ಕೀರ್ತಿರಾಜ್ ನಾಯಕನಾಗಿ, ಶ್ರೇಯಾ ಶುಕ್ಲಾ ನಾಯಕಿಯಾಗಿ ನಟಿಸಿದ್ದಾರೆ. ಚಿತ್ರದ ತಾರಾಬಳಗದಲ್ಲಿ ಭವ್ಯ, ಶೋಭರಾಜ್, ಶಿವ ಮುಂತಾದವರು ಸೇರಿದ್ದಾರೆ. ಪಿವಿಆರ್ ಸ್ವಾಮಿ ಛಾಯಾಗ್ರಹಣ, ರಾಜ್ ಭಾಸ್ಕರ್ ಸಂಗೀತ, ಗುರುಪ್ರಸಾದ್ ಸಂಕಲನದೊಂದಿಗೆ ಚಿತ್ರ ಪೂರ್ಣಗೊಂಡಿದೆ. ಚಿತ್ರ ಬುಲೆಟ್ ನನ್ನ 50ನೇ ಛಾಯಾಗ್ರಹಣದ ಸಿನಿಮಾ ಎಂದು ಛಾಯಾಗ್ರಾಹಕ ಪಿವಿಆರ್ ಸ್ವಾಮಿ ಹೇಳಿದರು. ಚಿತ್ರದ ಹಾಡುಗಳ ಬಗ್ಗೆ ಸಂಗೀತ ನಿರ್ದೇಶಕ ರಾಜ್ ಭಾಸ್ಕರ್ ವಿವರ ನೀಡಿದರು. ಜೂನ್ 20ರಂದು ಬುಲೆಟ್ ರಾಜ್ಯಾದ್ಯಂತ ಅದ್ಧೂರಿಯಾಗಿ ಬಿಡುಗಡೆಯಾಗಲಿದೆ. ಚಿತ್ರವನ್ನ ಜಯದೇವ್ ಫಿಲಮ್ಸ್ ಮೂಲಕ ಮರಿಸ್ವಾಮಿ ವಿತರಣೆ ಮಾಡಲಿದ್ದಾರೆ.
ಒಲವೇ ಒಲವೇ ನನ್ನ ಮನಸ್ಸಲ್ಲಿ
ಎಲ್ಲಾಗಿದ್ದ ಹಿಂದಿದ್ದಾನೆ, ನೀನ್ ಬದುಕಬಾರ್ದು. I kill you. ಏನ್ ಹೇಳ್ತಾ ಇದ್ದೀರಿ?
ನಾನ್ ನಿಜಾನೇ ಹೇಳ್ತಾ ಇದ್ದೀನಿ.
It is pre planned murder.
ಭಾವ ನೀನೇನವ್ವ, ಸೃಷ್ಟಿ ಒಳಗೆ ಕರುಳ ಪಾತ್ರ ತಾಯೇನವ್ವ.
ಇದು ಬರೀ ಟ್ರೈಲರ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೇ ಮೇರಾ ದೋಸ್ತ್.